Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪೈಲಟ್ ಕೊರತೆ ಸಮಸ್ಯೆಯ ನಡುವೆ ಚೇತರಿಸಿಕೊಂಡ ಇಂಡಿಗೋ. 6 ದಿನಗಳ ಸಮಸ್ಯೆ ಬಳಿಕ ಚೇತರಿಸಿಕೊಂಡಿರುವಂತದ್ದು ಇಂಡಿಗೋ. ಇಂಡಿಗೋದ 75% ವಿಮಾನಗಳ ಹಾರಾಟ ಶುರು. 2300 ವಿಮಾನಗಳ ಪೈಕಿ ನಿನ್ನೆ 1650 ವಿಮಾನ ಹಾರಾಟ. ಬೆಂಗಳೂರಿನಲ್ಲಿ 65 ವಿಮಾನಗಳು, ಹೈದರಾಬಾದ್ನಲ್ಲಿ 115, ಮುಂಬೈನಲ್ಲಿ 112, ದೆಹಲಿಯಲ್ಲಿ 109, ಚೆನ್ನೈನಲ್ಲಿ 38, ಅಮೃತಸರದಲ್ಲಿ 11 ವಿಮಾನಗಳ ಹಾರಾಟ ರದ್ದಾಗಿತ್ತು. ನಿನ್ನೆ 650 ವಿಮಾನ ರದ್ದಾಗಿರೋದು. ಇವತ್ತು ಕೆಲ ಫ್ಲೈಟ್ ಕ್ಯಾನ್ಸಲ್. ಪ್ರಯಾಣಿಕರಿಗೆ 610 ಕೋಟಿ ಟಿಕೆಟ್ ಹಣ ಮರುಪಾವತಿ ಮಾಡಲಾಗಿದೆ ಅನ್ನೋದನ್ನು ಹೇಳ್ಕೊಳ್ತಾ ಇದ್ದಾರೆ. ಸಂಜೆ ಒಳಗೆ ಶೋಕಾಸ್ ನೋಟಿಸ್ಗೆ ಉತ್ತರಿಸೋಕೆ ಕೂಡ ಗಡುವನ್ನ ನೀಡಲಾಗಿದೆ. 75% ಪರವಾಗಿಲ್ಲ, ಸರಿ ಹೋಗ್ತಾ ಇದೆ, ಟ್ರ್ಯಾಕಿಗೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ 610 ಕೋಟಿ ಈ ಟಿಕೆಟ್ ಅನ್ನು ತೆಗೆದುಕೊಂಡಿದ್ರಲ್ಲ ಪ್ರಯಾಣಿಕರು, ಅವರಿಗೆ ರಿಟರ್ನ್ ಮಾಡಿದ್ದೀವಿ ಅನ್ನೋದನ್ನ ಕೂಡ ಹೇಳ್ಕೊಳ್ತಾ ಇರೋದು ಇಂಡಿಗೋ. ಸರ್ಕಾರ ಎಚ್ಚರಿಕೆಯನ್ನ ನೀಡಿತ್ತು, ಭಾನುವಾರ ಸಂಜೆ 8 ಗಂಟೆ ಒಳಗಡೆನೆ ಕ್ಲಿಯರ್ ಮಾಡಬೇಕು ಅಂತ, ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಶೋಕಾಸ್ ನೋಟಿಸ್ ಅನ್ನ ನೀಡಲಾಗಿತ್ತು. ಏನ್ ಸಮಸ್ಯೆ ಆಗಿದೆ, ಯಾವ ಪ್ರಾಬ್ಲಮ್ ಆಗಿದೆ, ಅದ್ರ ಬಗ್ಗೆ ಉತ್ತರವನ್ನ ಕೊಡ್ಬೇಕಾಗತ್ತೆ, ಇಲ್ಲ ಅಂತ ಅಂದ್ರೆ ದಂಡ ವಿಧಿಸ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಸರ್ಕಾರ ನೀಡಿತ್ತು. ಸೊ ಆ ಶೋಕಾಸ್ ನೋಟಿಸ್ಗೆ ಉತ್ತರವನ್ನ ಕೊಡ್ಬೇಕಾಗತ್ತೆ. 6 ದಿನಗಳ ಸಮಸ್ಯೆಯ ಬಳಿಕ ಸ್ವಲ್ಪ ಮಟ್ಟಿಗೆ ಇಂಡಿಗೋ ಚೇತರಿಸ್ಕೊಂಡಿರೋದು, ಒಂದು 75% ಚೇತರಿಸ್ಕೊಂಡಿದ್ದಾರೆ. ಅಂದ್ರೆ 75ರಷ್ಟು ವಿಮಾನ ಹಾರಾಟ ಶುರು ಆಗಿದೆ. 2300 ವಿಮಾನಗಳ ಪೈಕಿ 1650 ವಿಮಾನ ಹಾರಾಟ ಅನ್ನೋದು ಗೊತ್ತಾಗ್ತಾ ಇದೆ.
ಎಲ್ಲಿಂದ ಅಣ್ಣ?
ಸಿಕ್ಕಾಪಟ್ಟೆ ಸಮಸ್ಯೆ ಆಗಿತ್ತು, ಒಂದ್ 5 ದಿನದಿಂದ ಭಾರಿ ಸಮಸ್ಯೆಯಲ್ಲಿ ಇದ್ರು. ನಿನ್ನೆ ಸ್ವಲ್ಪ ಮಟ್ಟಿಗೆ ಪರವಾಗಿರ್ಲಿಲ್ಲ, ಇವತ್ತು ಕೂಡ ಇನ್ನೊಂದ್ ಸ್ವಲ್ಪ ಚೇತರಿಕೆ ಕಂಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರಯಾಣಿಕರು ಕೂಡ ಹೈರಾಣಾಗಿ ಹೋಗಿದ್ರು, ಏರ್ಪೋರ್ಟ್ ನಲ್ಲಿ ಬಂದು ಕಾಯೋ ಪರಿಸ್ಥಿತಿ ಬಂದಿತ್ತು. ನಿನ್ನೆನೆ ಇಂಡಿಗೋದವ್ರು ಎಲ್ರಿಗೂ ಮೆಸೇಜ್ ಮಾಡ್ಬಿಟ್ಟಿದ್ರು, ಇಷ್ಟು ಫ್ಲೈಟ್ ಕ್ಯಾನ್ಸಲ್ ಆಗಿದೆ, ಈ ಪ್ರಯಾಣಿಕರು ಏರ್ಪೋರ್ಟಿಗೆ ಬರೋದೇ ಬೇಡ ಅಂತ. ಹಾಗಾಗಿ ಪ್ರಯಾಣಿಕರು ಏರ್ಪೋರ್ಟಿಗೂ ಬಂದಿಲ್ಲ. ಹಾಗಾಗಿ ಏರ್ಪೋರ್ಟು ಕೂಡ ಕಾಮ್ ಅಂಡ್ ಕೂಲ್ ಆಗಿತ್ತು. ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ಸಮಸ್ಯೆ ಆಗಿತ್ತು, ಒಳ್ಳೆ ಸಂತೆ ತರ ಆಗಿತ್ತು, ಮಾರ್ಕೆಟ್ ತರ ಆಗ್ಬಿಟ್ಟಿತ್ತು.
ಎಲ್ಲಿಂದ ಅಣ್ಣ?
ಮತ್ತೆ ಈಗ ಸ್ವಲ್ಪ ಮಟ್ಟಿಗೆ ಎಲ್ಲವೂ ಕೂಡ ಸರಿ ಹೋಗ್ತಾ ಇದೆ. ಬಟ್ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರಲ್ಲ, ಯಾಕೆ ನಿಮ್ಮ ವಿರುದ್ಧ ಆಕ್ಷನ್ಸ್ ತಗೊಳ್ಬಾರ್ದು ಅಂತ ಆ ಶೋಕಾಸ್ ನೋಟಿಸ್ಗೆ ಉತ್ತರವನ್ನ ಕೊಡ್ಬೇಕಾಗತ್ತೆ. ಇದು ಪ್ರೀ ಪ್ಲಾನ್ಡೋ ಅಥವಾ ನಿಜವಾಗ್ಲೂ ಸಮಸ್ಯೆ ಆಗಿದ್ದೋ ಅಥವಾ ಸರ್ಕಾರದ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇಂದ ತಪ್ಪಿಸಿಕೊಳ್ಳೋದಕ್ಕೆ ಈ ರೀತಿಯಾಗಿ ಮಾಡಿದ್ದು, ಒಂದಷ್ಟು ಆಂಗಲ್ಸ್ಗಳು ಪಡ್ಕೊಂಡಿದಾವಲ್ಲ, ಈಗ ಆ ಆಂಗಲ್ಗಳಿಗೆ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಉತ್ತರ ಕೊಡ್ಬೇಕಾಗತ್ತೆ.
ಎಲ್ಲಿಂದ ಅಣ್ಣ ಟಿಫನ್?